ಮೀನು ಹಿಡಿಯಲು ತೆಪ್ಪದಲ್ಲಿ ತೆರಳಿದ್ದವರು ನೀರು ಪಾಲು. ನಾಲ್ಕು ಜನರ ಪೈಕಿ ಇಬ್ಬರು ನೀರಿನಲ್ಲಿ ಮುಳುಗಿದ್ರೆ ಇಬ್ಬರು ಈಜಿ ದಡ ಸೇರಿದ್ರು. ಜೋರಾಗಿ ಗಾಳಿ ಬೀಸಿದ ಪರಿಣಾಮ ಮಗುಚಿದ ತೆಪ್ಪ, ಮುಳುಗಿದವರಿಗಾಗಿ ಶೋಧ ಕಾರ್ಯ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮಲಕ ಸಮುದ್ರದಲ್ಲಿ ದಾರುಣ ಘಟನೆ. ಹೌದು, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಮಲಕ ಸಮುದ್ರದ ಕೆರೆಯಲ್ಲಿ ದಾರುಣ ಘಟನೆಯೊಂದು ಘಟಿಸಿ ಹೋಗಿದೆ. ಮೀನು ಹಿಡಿಯಲು ತೆಪ್ಪದಲ್ಲಿ ತೆರಳಿದ್ದ ನಾಲ್ಕು ಜನರ ಪೈಕಿ ಜೋರಾದ ಗಾಳಿ ಬೀಸಿದ ಪರಿಣಾಮ ತೆಪ್ಪ ಮುಳುಗಿ ಇಬ್ಬರು ನೀರು ಪಾಲಾದಂತಹ ಘಟನೆ ನಿನ್ನೆ ಸಂಜೆ ನಡೆದಿದೆ. ಹೌದು, ವಜ್ರಬಂಡಿ ಗ್ರಾಮದ ಫಕೀರ್ ಸಾಬ್ ಕಾಜಾ ಸಾಬ್ ಮುಜಾವರ್ ಎಂಬ ನಲವತ್ತು ವರ್ಷದ ವ್ಯಕ್ತಿ ಹಾಗೂ ಗುತ್ತೂರು ಗ್ರಾಮದ ಶರಣಪ್ಪ ಹೇಮಪ್ಪ ಎಮ್ಮಿಯವರ್ ಮೂವತ್ತೆರಡು ವರ್ಷದ ವ್ಯಕ್ತಿ ನೀರು ಪಾಲಾಗಿದ್ದಾರೆ. ಇವರ ಜೊತೆ ಹೋಗಿದ್ದ ಯಲಬುರ್ಗದ ಶರಣಪ್ಪ ಅಣಗಿ, ಹನುಮೇಶ್ ಗೊಂಡಬಾಳ್ ಇಬ್ಬರು ಈಜಿಕೊಂಡು ಬಂದು ದಡ ಸೇರಿದ್ದಾರೆ. ಸ್ಥಳಕ್ಕೆ ಪೊಲೀಸರು, ಅಗ್ನಿಶಾಮಕ ಠಾಣೆ ಸಿಬ್ಬಂದಿಗಳು ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ನೀರಿನಲ್ಲಿ ಮುಳುಗಿದವರಿಗಾಗಿ ಶೋಧ ಕಾರ್ಯ ನಡೀತಿದೆ. News Pulse bureau report, Koppal.